ಹಾಯ್ ಎಲ್ರಿಗೂ, welcome to my channel. ಇವತ್ತು ನಾನು ವರಮಹಾಲಕ್ಷ್ಮಿಗೆ ಯಾವ ರೀತಿ ಸೀರೆನ ಉಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಅತಿ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ, ಅದು ಸ್ಟ್ಯಾಂಡ್ ಇಲ್ಲದೇನೆ. ಇವಾಗ ವಿಡಿಯೋನ ಶುರು ಮಾಡೋಣ. ಇವಾಗ ಸೀರೆನ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೀರೆ ಉದ್ದಕ್ಕೂ ಈ ರೀತಿ ಡಬಲ್ ಫೋಲ್ಡ್ ಇಡಬೇಕು. ಯಾಕೆಂತೇಳಿದರೆ ನಾವು ನೆರಿಗೆ ಇಡಬೇಕಾದ್ರೆ ಸುಲಭ ಆಗುತ್ತೆ. ನಂತರ ನಾನಿಲ್ಲಿ ಒಂದು 4ರಿಂದ 5 ಬಟ್ಟೆ ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ನೆರಿಗೆ ಹಿಡಿದ ತಕ್ಷಣ ನಾವು ಅಲ್ಲಲ್ಲಿಗೆ ಹಾಕಬೇಕು. ಹಾಗಾಗಿ ನಂತರ ಒಂದು 3ರಿಂದ 4 ಇಂಚು ಅಗಲ ಆಗುವಷ್ಟು ನೆರಿಗೆಗಳನ್ನು ಹಿಡ್ಕೊಳ್ಬೇಕಾಗುತ್ತೆ. ಒಂದು 10ರಿಂದ 15 ನೆರಿಗೆ ಆದಮೇಲೆ ನಾವು ಕ್ಲಿಪ್ಪನ್ನು ಹಾಕ್ಕೊಳ್ಬೇಕು. ನೆರಿಗೆಗಳು ಜಾಸ್ತಿ ಆಗ್ತಾ ಹೋದಾಗೆ ನಮಗೆ ಕೈಯಲ್ಲಿ ಹಿಡ್ಕೊಳ್ಳಿಕ್ಕಾಗಲ್ಲ, ಹಾಗಾಗಿ ಒಂದೆರಡು ಕ್ಲಿಪ್ಪನ್ನು ಆಚೆ ಈಚೆ ಹಾಕ್ಕೊಳ್ಬೇಕಾಗುತ್ತೆ. ಹೀಗೆ ಸ್ಯಾರಿಯ ಮುಕ್ಕಾಲು ಭಾಗದಷ್ಟು ಈ ರೀತಿ ನೆರಿಗೆಗಳನ್ನು ಹಿಡ್ಕೊಳ್ಬೇಕು. ನಂತರ ಪಲ್ಲು ಹತ್ರ ಒಂದು 2ರಿಂದ 3 ಅಡಿ ಆಗುವಷ್ಟು ಈ ರೀತಿ ಬಿಟ್ಕೊಳ್ಬೇಕು. ನಂತರ ನಾವು ಆವಾಗಲೇ ನೆರಿಗೆ ಹಿಡಲಿಕ್ಕೆ ಎಲ್ಲನೂ ಡಬಲ್ ಫೋಲ್ಡ್ ಮಾಡಿದ್ವಲ್ಲ, ಅದನ್ನು ಇವಾಗ ಸಿಂಗಲ್ ಮಾಡ್ಕೊಳ್ಬೇಕು. ನಂತರ ಒಂದು 10ರಿಂದ 15 ನೆರಿಗೆಗಳನ್ನು ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಚೂಸ್ ಮಾಡಿರೋ ಸ್ಯಾರಿ ಬಂದು ಬಾರ್ಡರ್ ಸ್ವಲ್ಪ ಸಣ್ಣದಾಗಿದೆ, ಹಾಗಾಗಿ ನಾನು ಇಲ್ಲಿ ಒಂದು 10ರಿಂದ 15 ನೆರಿಗೆಗಳು ಬರ್ತಾ ಇದೆ. ನೀವು ಚೂಸ್ ಮಾಡಿರೋಂಥ ಸ್ಯಾರಿಯ ಬಾರ್ಡರ್ ಸ್ವಲ್ಪ ಅಗಲವಾಗಿದ್ದರೆ ಆ ಬಾರ್ಡರ್ಗೆ ತಕ್ಕಂತೆ ನೆರಿಗೆಗಳನ್ನು ಇಟ್ಕೊಂಡು ಬಂದರೆ ಆಯಿತು. ನಂತರ ಈ ರೀತಿ ನೆರಿಗೆಗಳು ಜಾರದ ರೀತಿಯಲ್ಲಿ ಒಂದು 2-3 ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಬೋದು ಈ ರೀತಿ. ನಂತರ ಇವಾಗ ಕಳಸಕ್ಕೆ ಸೀರೆನ ಯಾವ ರೀತಿ ಉಡೋದು ಅಂತೇಳಿ ನೋಡೋಣ. ಇವಾಗ ಇಲ್ಲಿ ಒಂದು ಸ್ಟೂಲನ್ನು ಇಟ್ಕೊಂಡಿದ್ದೀನಿ. ನೀವು ಯಾವುದ್ರಲ್ಲಿ ಅಲಂಕಾರ ಮಾಡ್ತೀರೋ ಅದ್ರ ಮೇಲೇ ಇಟ್ಕೊಳ್ಬೋದು. ನಾನಿಲ್ಲಿ ಜಸ್ಟ್ ತೋರಿಸಿಕೋಸ್ಕರ ಒಂದು ಸ್ಟೂಲನ್ನು ಇಟ್ಕೊಂಡಿದ್ದೀನಿ. ನಂತರ ಇದ್ರ ಮೇಲೆ ಒಂದು ವೈಟ್ ಕ್ಲಾತನ್ನು ಇಟ್ಕೊಳ್ಬೇಕು. ನಂತರ ಇದ್ರ ಮೇಲೆ ಈ ರೀತಿ ಒಂದು ಸ್ಟೀಲ್ದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದರೊಳಗಡೆ ಸ್ವಲ್ಪ ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ಯಾವ ಧಾನ್ಯಗಳನ್ನು ಬೇಕಾದರೂ ಹಾಕ್ಕೊಳ್ಬೋದು. ಅಂದರೆ ಇದರ ಒಳಗಡೆ ಈ ರೀತಿ ಅಕ್ಕಿಯನ್ನು ಹಾಕೋದ್ರಿಂದ ಬೀಳೋದಿಲ್ಲ ಅಂತೇಳಿ ಅಷ್ಟೇ. ಆಮೇಲೆ ಇದ್ರ ಮೇಲೆ ಒಂದು ತಾಮ್ರದ ಕೊಡನ ಇಟ್ಕೊಂಡಿದ್ದೀನಿ. ಈ ರೀತಿ ಹಗ್ಗದಿಂದ ಟೈಟಾಗಿ ಒಂದು ವುಡನ್ ಪೀಸಿಂದ ಈ ರೀತಿ ಬ್ಯಾಕ್ ಸೈಡಿಗೆ ಈ ರೀತಿ ಕಟ್ಕೊಳ್ಬೇಕು. ನಂತರ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ಬೇಕು. ನಾವು ಎಲ್ಲಿ ನೆರಿಗೆಗಳನ್ನು ಹಾಕಿರ್ತೀವೋ ಆ ಕ್ಲಿಪ್ಪನ್ನು ತೆಗೆದು ಈ ಸೇಫ್ಟಿ ಪಿನ್ನನ್ನು ಈ ರೀತಿ ಹಾಕ್ಕೊಳ್ಬೇಕು. ಆವಾಗ ನೆರಿಗೆಗಳು ಜಾರೋದಿಲ್ಲ ಅಂತೇಳಿ. ಇವಾಗ ಸೀರೆಯ ಕೆಳಭಾಗದಲ್ಲಿ 2 ಕ್ಲಿಪ್ಪನ್ನು ಹಾಕಿದ್ವಲ್ಲ, ಅದನ್ನು ತೆಗೆದ್ಬಿಡಿ. ನಂತರ ನಿಮ್ಮ ಎಡಬದಿಯಲ್ಲಿ ಇರುವಂಥ ಸೀರೆಯನ್ನು ಆ ಸ್ಟೀಲ್ ಪಾತ್ರೆ ಒಳಗಡೆ ಈ ರೀತಿ ಹಾಕ್ಕೊಳ್ಬೇಕು. ನಂತರ ಈ ರೀತಿ ಒಂದೊಂದಾಗಿ ನೆರಿಗೆಗಳನ್ನು ಜೋಡಿಸ್ತಾ ಬರಬೇಕು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೂ ಪರವಾಗಿಲ್ಲ, ನೀಟಾಗಿ ಬರುತ್ತೆ. ಇವಾಗ ಈ ರೀತಿ ನೆರಿಗೆಗಳು ಬಂದಿದೆ ಅಲ್ವಾ. ನಂತರ ಇದ್ರ ಸ್ಟೀಲ್ ಪಾತ್ರೆ ಮೇಲೆ ತಾಮ್ರದ ಕೊಡನ್ನು ಟೈಟಾಗಿ ಈ ರೀತಿ ಕೂರೋ ರೀತಿ ಕೂರಿಸ್ಕೊಳ್ಬೇಕು. ನಂತರ ನಾನಿಲ್ಲಿ ಇದೇ ಸ್ಯಾರಿಯ ಬ್ಲೌಸ್ ಪೀಸನ್ನು ಒಂದು 4 ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ತಾಮ್ರದ ಕೊಡದ ಮೇಲೆ ಬ್ಯಾಕ್ ಸೈಡಿಗೆ ಟೈಟಾಗಿ ಪಿನ್ ಮಾಡ್ಕೊಳ್ಬೇಕಾಗುತ್ತೆ.
ಈ ರೀತಿ ಪಿನ್ ಮಾಡ್ಕೊಂಡಾದಮೇಲೆ ಸ್ಯಾರಿಯ ಪಲ್ಲು ಭಾಗ ಏನಿರುತ್ತೆ ನೋಡಿ, ಅದನ್ನು ಈ ವುಡನ್ ಪೀಸ್ದು ಬ್ಯಾಕ್ ಸೈಡ್ಗೆ ಈ ರೀತಿ ಪಿನ್ ಮಾಡ್ಕೊಳ್ಬೇಕು. ಇದೇ ರೀತಿ ರೈಟ್ ಸೈಡ್ಗೂ ಲೆಫ್ಟ್ ಸೈಡ್ಗೂ ಎರಡು ಕಡೆಯೂ ಪಿನ್ ಮಾಡಿಕೊಂಡ್ರೆ ನಾವಿಲ್ಲಿ ಮಿಡಲಲ್ಲಿ ವಿ ಶೇಪ್ ಬರೋ ರೀತಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಈ ರೀತಿ. ನಂತರ ಇದರ ಹಿಂಭಾಗಕ್ಕೆ ಒಂದು ಪಿನ್ನನ್ನು ಹಾಕಿದರೆ ವಿ ಶೇಪ್ ರೆಡಿ ಆಗುತ್ತೆ. ಓಕೆ, ನೋಡಿದ್ರಲ್ಲ ಲಕ್ಷ್ಮೀ ಕಳಸಕ್ಕೆ ಯಾವ ರೀತಿ ಸೀರೆನ ಉಡ್ಬೋದು, ಅದು ಸ್ಟ್ಯಾಂಡ್ ಇಲ್ಲದೇ ಯಾವ ರೀತಿ ಉಡ್ಬೋದು ಅಂತೇಳಿ. ಹಾಗಾದರೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೂ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you.